ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಕುರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಲುಕುಂಟೆ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ವಿತರಣೆಯಲ್ಲಿ ಅವ್ಯವಹಾರ, ಸಾರ್ವಜನಿಕರ ಆಕ್ರೋಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ದಾಸಲುಕುಂಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನ್ಯಾಯಬೆಲೆ ಅಂಗಡಿಯಲ್ಲಿ ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಪಡಿತರ ಅಕ್ಕಿಯನ್ನ ನೀಡದೆ ತೊಂದರೆ ನೀಡುತ್ತಿದ್ದಾರೆ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಸುತ್ತಮುತ್ತಲಿನ ಕುರಿಹಳ್ಳಿ ಮತ್ತು ಜೋನಿಂಗರಹಳ್ಳಿ, ದಾಸಲುಕುಂಟೆ ಸಾರ್ವಜನಿಕರು ಬೆಳಿಗ್ಗೆಯಿಂದ ನ್ಯಾಯಬೆಲೆ ಅಂಗಡಿಯ ಮುಂದೆ ಕಾದು ಕುಳಿತರೂ ಸಹ ಸಂಜೆಯಾದರೂ ಪಡಿತರ ನೀಡುತ್ತಿಲ್ಲವೆಂದು ಸಾರ್ವಜನಿಕರು ಹೇಳಿಕೆ ನೀಡಿದರು. ಈ ಹಿಂದೆ ಮೂರು ಬಾರಿ ಇದೇ ತರ ಸಮಸ್ಯೆಗಳಾಗಿದ್ದರೂ ಅವರಿಗೇಕೆ ನ್ಯಾಯಬೆಲೆ ಅಂಗಡಿ ಲೈಸೆನ್ಸ್ ಅನ್ನು ರಿನ್ಯೂವಲ್ ಮಾಡಿಕೊಡುತ್ತಿದ್ದೀರಾ ಎಂದು ಸಾರ್ವಜನಿಕರು ಅಧಿಕಾರಿಗಳಿಗೆ ಪ್ರಶ್ನಿಸಿದರು. ಇನ್ನು ಈ ಸಂದರ್ಭದಲ್ಲಿ ಆಹಾರ ಇಲಾಖೆಯ ಶ್ರೀನಿವಾಸರವರಿಗೆ ಸಾರ್ವಜನಿಕರು ಮುತ್ತಿಗೆ ಹಾಕಿದರು. ಪಡಿತರ ಕೊಡುವುದಕ್ಕೆ ಸರ್ವ ಸಮಸ್ಯೆಗಳೆಂದು ಹೇಳಿ ರೈತರನ್ನ ಎರಡು ಮೂರು ದಿನಗಟ್ಟಲೆ ಕಾಯಿಸುತ್ತಿದ್ದಾರೆ ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡುದಾರರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಬೇಗ ಬಗೆಹರಿಸಿಕೊಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿತ್ತು. ನಂತರ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಆಗಮಿಸಿ ಮಹಜರು ಮಾಡಿ ಪಡಿತರದಾರರಿಗೆ ನ್ಯಾಯ ಒದಗಿಸುತ್ತೇವೆ ಎಂದು ಭರವಸೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಆರಕ್ಷಕ ಠಾಣಾ ಸಿಬ್ಬಂದಿ ಹಾಗೂ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲ ವರದಿ ಮಾಡಿದ್ದಾರೆ. ಈಗ ಮಾಜರನ್ನು ಕೂಡ ಮಾಡಿದ್ದಾರೆ. ಈಗ ಸಂಬಂಧಪಟ್ಟ ಎಲ್ಲ ಕಾರ್ಡ್ದಾರನ್ನ ಮಾತಾಡ್ಸಕ್ಕೆ ಹೇಳಿ ಅವರು ಅವ್ರ ಕಡೆಯಿಂದ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಾಸ್ತವಾಂಶ ತಿಳ್ಕೊಳಕ್ಕೆ ಹೇಳಿದೀನಿ. ನನಗೂ ಕೂಡ ಈಗಾಗಲೇ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಕೆಲವೊಂದು ಇಲ್ಲಿ ಸಮಸ್ಯೆಗಳನ್ನ ಹೇಳಿರ್ತಾರೆ. ಇದರ ಬಗ್ಗೆ ಪರಿಶೀಲನೆ ಮಾಡಿ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಈಗಾಗಲೇ ಜಂಟಿ ನಿರ್ದೇಶಕರಾದಂತ ಮಂಟೇಸ್ವಾಮಿ ಸರ್ ಜೊತೆನೂ ಕೂಡ ಮಾತಾಡಿದೀನಿ. ಆದಷ್ಟು ಬೇಗನೆ ಶೀಘ್ರ ಕಾನೂನು ಕ್ರಮ ಕೈಗೊಂಡು ಇನ್ನು ಯಾರ್ಯಾರಿಗೆ ಆಹಾರ ಧಾನ್ಯಗಳು ತಲುಪಿಸ್ಬೇಕಾಗಿದೆ ಅದನ್ನು ಕೂಡಲೇ ಇವತ್ತು ಇಲ್ಲ ನಾಳೆ ಒಳಗಡೆ ತಲುಪಿಸೋದಕ್ಕೆ ಅಗತ್ಯ ಕ್ರಮವನ್ನ ತಾಲೂಕು ಆಡಳಿತದ ಪರವಾಗಿ ತೆಗೆದುಕೊಳ್ತೀವಿ.
ಯಾವ ಉದ್ದೇಶಕ್ಕೋಸ್ಕರ ಸರ್ ಅವ್ರು ಕೊಡ್ತಾ ಇಲ್ಲ ಈಗ ಉಳಿದವರಿಗೆ?
ಈಗ ಅದನ್ನ ಈಗ ಸಂಪೂರ್ಣವಾಗಿ ವರದಿ ಮಾಡೋದಕ್ಕೆ ನಾನು ನಮ್ಮ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಅದನ್ನ ಕೂಲಂಕುಷವಾಗಿ ಈಗ ನಾವು ಎಷ್ಟು ಅಲಾಟ್ಮೆಂಟ್ ರಿಲೀಸ್ ಆಗಿತ್ತು, ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗಿದೆ, ಏನ್ ಕೊರತೆ ಬಂದಿದೆ, ಯಾಕೆ ಬಂದಿದೆ ಅಂತೇಳಿ ಎಲ್ಲಾನು ಕೂಡ ಪರಿಶೀಲನೆ ಮಾಡಕ್ಕೆ ಹೇಳಿದೀನಿ. ಅದನ್ನ ಪರಿಶೀಲನೆ ಮಾಡಿ ವರದಿ ತಗೊಂಡು ಅಗತ್ಯ ಕ್ರಮ ವಹಿಸ್ತೀನಿ.
ಎಷ್ಟು ತಿಂಗಳಿಂದ ಈ ಸಮಸ್ಯೆ ಇತ್ತು? ಸಾರ್ವಜನಿಕರಿಂದ ಯಾವಾಗ ತಮಗೆ ಸಮಸ್ಯೆ ತಂತು?
ಈಗ ನಮಗೆ ನಮ್ಮ ಗಮನಕ್ಕೆ ನಿನ್ನೆ ಬಂದಿದೆ. ಸೊ ನಿನ್ನೆನೆ ನಮ್ಮ ಆಹಾರ ಇಲಾಖೆಯ ಅಧಿಕಾರಿಯವರು ಸಂಜೆನೆ ಏಳುವರೆಯಿಂದನೇ ರಾತ್ರಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ವರೆಗೂ ಅವ್ರನ್ನ ಕರೆಸಿ ಮಾತಾಡಿಸಿ ತಲುಪ್ಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬಟ್ ಆ ಸಮಯದಲ್ಲಿ ಅವ್ರು ಬಂದಿರೋದಿಲ್ಲ. ಈಗಲೂ ಕೂಡ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅವ್ರು ಹಾಜರಿರುವುದಿಲ್ಲ. ಅವರು ಪತ್ನಿಯವರು, ಧರ್ಮ ಪತ್ನಿಯವರು ಹಾಜರಾಗಿ ಆರೋಗ್ಯ ಸಮಸ್ಯೆ ಇದೆ ಅಂತ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಫೋನಲ್ಲೂ ಕೂಡ ಮಾತಾಡೋದಕ್ಕೆ ಫೋನ್ ತೆಗಿತಾ ಇಲ್ಲ. ಸೊ ಆದ್ರಿಂದ ಈಗ ಆರೋಗ್ಯ ಸಮಸ್ಯೆ ಇರೋಂಥವ್ರಿಗೆ ನಾವು ಇನ್ನೂ ತೊಂದರೆ ಕೊಡೋದ್ಯಾಕೆ, ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಸರ್ಕಾರದ ವತಿಯಿಂದ ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ.
ಅಲ್ಲ, ಸಾರ್ವಜನಿಕರ ಒತ್ತಾಯ ಏನಂದ್ರೆ ಇವ್ರನ್ನ ತೆಗೆದ್ಬಿಟ್ಟು ಬೇರೆ ಡಿಪೋ ಮಾಡ್ಕೊಡಿ ಅನ್ನೋದು.
ಖಂಡಿತವಾಗ್ಲೂ ಈಗ ನಾವು ವರದಿ ಮಾಡಕ್ಕೆ ಹೇಳಿದೀವಿ. ಏನಾದರೂ ಲೋಪಗಳಿದ್ದಲ್ಲಿ ಖಂಡಿತವಾಗ್ಲೂ ಶಿಸ್ತು ಕ್ರಮ ಕೈಗೊಂಡು ಬದಲಾಯಿಸೋದಕ್ಕೆ ಶಿಫಾರಸು ಮಾಡ್ತೀವಿ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ನವೀನ್ ಕುಮಾರ್ ಅಂತ. ಏನಿವತ್ತು ದಾಸಲಗುಂಟೆಯಲ್ಲಿ ಅಂಗ ನ್ಯಾಯಬೆಲೆ ಅಂಗಡಿ ಅಂಗಡಿಯಲ್ಲಿ ತೊಂದರೆ ಆಗ್ತಿದೆ ಜನಗಳಿಗೆ. ಇವತ್ತು ಫಲಾನುಭವಿಗಳಿಗೆ ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಫಲಾನುಭವಿಗಳಿಗೆ ತೊಂದರೆ ಆಗ್ತಾ ಇದೆ. ಇದಕ್ಕಿಂತ ಮುಂಚೆ ಎರಡು ಮೂರು ಕಾರಣಾಂತರದಿಂದ ನಾವೆಲ್ಲ ಒಂದು ಸ್ವಲ್ಪ ಗಲಾಟೆನೂ ಮಾಡಿದ್ವಿ. ಇವತ್ತಿನ ಮತ್ತೆ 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 ಇವತ್ತು ಎಲ್ಲರಿಗೂ ಫಲಾನುಭವಿಗಳಿಗೆ ತೊಂದರೆ ಮಾಡ್ತಿದ್ದಾರೆ. ಇವತ್ತವರು ಯಾರು ಏನು ಇವತ್ತು ಸರ್ಕಾರದವ್ರು ಏನು ಕಣ್ಮುಚ್ಕೊಂಡು ಕುಂತಿದ್ಯೋ ಇಲ್ಲ ನಮ್ಮ ಫುಡ್ ಆಫೀಸರ್ ಕಣ್ಮುಚ್ಕೊಂಡು ಕುಂತಿದ್ಯೋ ಗೊತ್ತಿಲ್ಲ ನಮಗೆ. ತೊಂದರೆ ಇವೊಂದು ನಮ್ಮ ಏನು ಫಲಾನುಭವಿಗಳಿಗೆ ಇವತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಏನು ಇವತ್ತು ನಮ್ಮ ಹಂಚಿಕೆ ಆಗ್ತಾ ಇದೆ, ಕರೆಕ್ಟಾಗಿ ಹಂಚಿಕೆ ಆಗ್ತಾ ಇಲ್ಲ. ಆದ್ರಿಂದ ಈ ಸಮಸ್ಯೆಗಳು ಎಲ್ಲರಿಗೂ ಆಗ್ತಾ ಇದೆ ಅಂತ ಹೇಳಕ್ಕಾಗ್ತಿಲ್ಲ, ಆಗಿದೆ. ಬಟ್ ಇವತ್ತಿನ ಫಲಾನುಭವಿಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತಿದ್ದೇನೆ.
ಅಣ್ಣ ಕುರಿಹಳ್ಳಿ ಮೆಂಬರು, ಕವಿನಕೆರೆ ಗ್ರಾಮ ಪಂಚಾಯತಿ ಮೆಂಬರು. ಆದರೆ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಬಂದು ತಿರ್ಗಾ ನಾಲ್ಕು ಗಂಟೆಗೆ ಬರ್ರಿ ಅಂದರು, ಆರು ಗಂಟೆಗೆ ಬರ್ರಿ ಅಂದರು, ಆದರೆ ತಿರ್ಗಾ ಏಳುವರೆ ಬರ್ರಿ ಅಂದರು.
ಹೇಳ್ರಿ, ಇಲ್ಲಿ ಸೊಸೈಟಿ ಹತ್ರ.
ಟವರ್ ಬರ್ತಾ ಇಲ್ಲ, ನಾವು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಮಂತಕ್ಕೆ ಹೋಗೋಣ ಬರ್ರಿ ಅಂತ ಕರೆದ್ರು. ನಾವು ಮಂತಕ್ಕೆ ಯಾಕೆ ನಾನು ಮಂತಕ್ಕೆ ಯಾಕೆ ಬರೋಣ, ಅಂಗಡಿ ತಕ ಬರ್ರಿ ತಗೊಂಡು ಅಂತ ಅನ್ನೋ ಹೊತ್ತಿಗೆ ಆದರೆ ತರಲಿಲ್ಲ. ಈಗೆಲ್ಲ ನಾವು ಜನ ಸೇರ್ಕೊಂಡ್ಮೇಲೆ ಇವರು ನಾವು ಕಾರ್ಡ್ ಕಿತ್ತಾಕ್ತೀವಿ, ಅದು ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಅಂದರು. ಕಿತ್ತಾಕಿ ಕಾರ್ಡ್ ಇವರು ಕೊಡ್ಸ್ಯಾರ ಕಾರ್ಡ ನಮಗೆ ಕಿತ್ತಾಕಕ್ಕೆ? ಯಾಕೆ ಕಿತ್ತಾಕಾರೆ? ಆದರೆ ಕಿತ್ತಾಕ್ ಹೋಗ್ರಿ ನೋಡೋಣ, ನೀನು ಒಂದು ವರ್ಷ ನೀವು ಮೆಂಬರು ಇನ್ನೊಂದು ವರ್ಷ ಕಂಡ್ರೆ ನೀನು ಇರೋದು ಅಂತ ಇದು ಮಾಡಕ್ಕೆ ಬಂದಿದ್ದೆ ಹಂಗೆ ಹಿಂಗೆ ಅಂದರು. ಆತು ಒಂದು ವರ್ಷ ನಿಂದು ಎಷ್ಟು ವರ್ಷ ಇರ್ತೈತೆ, ನಿಂದು ಒಂದೇ ವರ್ಷ ಕಿತ್ತಾಕಾರೆ ಅಂತ ನಾನು ಅಂದೆ. ಅದಕ್ಕೆ ಆತು ಅದೇ ಕಿತ್ತಾಕಾರೆ ಅಂತ ಕೊರಟಗೆರೆ ಬಂದಿದ್ದೆ, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಅಂದರು. ಕೊರಟಗೆರೆ ಬರ್ತೀನಿ, ಸಾರ್ವಜನಿಕ ಕರೆದ ಬಂದೇ ಬರ್ತೀನಿ. ಆದರೆ ಅದಕ್ಕೆ ಅದಕ್ಕೂ ಇದಕ್ಕೂ ಸಂಬಂಧ ಏನೈತೆ? ಹೋಸತಿ ಅಕ್ಕಿ ಕೊಟ್ಟಿರೋದು ಹಿಂಗೆ ಈ ಥರ ಮಾಡಿದ್ಯಲ್ಲ, ಮೂರು ಕೆ ಜಿ ಅಕ್ಕಿ ಕೊಟ್ಟಿದ್ಯಲ್ಲ ಅನ್ನೋದಕ್ಕೆ ಏ ನಿನ್ನ ಮಗ ತಗೊಂಡೋದ ಅಂತಂದರು. ಮಗ ತಗೊಂಡೋಗಿಲ್ಲ, ಮಗ ಹೇಳ್ತಾವನೆ ಮೂರು ಕೆ ಜಿ ಕೊಟ್ಟಿರೋದು ಅಂತ. ಈ ಥರ ಮಾಡ್ಕೊಂಡಿವ್ರು ಇದು ಮಾಡ್ತಾವ್ರಿ. ಏನು ಹೆಂಗಸ್ರುಗಳು ಪಾಪ ಎದ್ದಾಗಿಂದ ಬಂದಿರೋರು ಸಾಯ್ತಾವ್ರಿ ಇಲ್ಲಿ ಅಂಗಡಿ ಮುಂದೆ. ಇಲ್ಲಿ ಕೂಕೊಂಬೇಡ್ರಿ, ಎದ್ದೋಗ್ರಿ ರೋಡ್ಗೆ, ಅಂಗಡಿ ಮುಂದೆ ಕೂಕೊಂಬೇಡ್ರಿ ಅಂತ ಹೇಳ್ತಾರಲ್ಲ ಇವರು. ಇವ್ರದ್ದೇನು ಇವ್ರ ಸ್ವಂತ ಮನೇನ ಇದು?
ನಮ್ಮ ಹೆಸರು ಸುಜಾತ, ನಾವು dasalkonte ನಾವು ಹನ್ನೆರಡು ಗಂಟೆಗೆ ಬಂದ್ವಿ ಅಕ್ಕಿ ತಗೊಳಕ್ಕೆ. ಬೀಗ ಹಾಕಿದ್ರು. ಮನೆ ಕೇಳಿದ್ಕೆ ನಾಲ್ಕು ಗಂಟೆಗೆ ಬರ್ರಿ ಅಂದ್ರು. ನಾಲ್ಕು ಗಂಟೆಗೆ ಬಂದು ಇಲ್ಲಿ ಕೂತ್ಕೊಂಡ್ವಿ. ಬಂದ್ಬಿಟ್ಟು ಅವರು ಆರು ಗಂಟೆಗೆ ಬರ್ರಿ ಅಂದ್ರು. ನಾವು ನಾಲ್ಕು ಗಂಟೆಗೆ ಬಂದ್ರೆ ಹೋಗ್ಲೇ ಇಲ್ಲ, ಇಲ್ಲೇ ಕೂತಿದ್ವಿ. ಆರು ಗಂಟೆಗೆ ಬಂದ್ಬಿಟ್ಟು ಏಳು ಗಂಟೆಗೆ ಬರ್ರಿ, ಟವರ್ ಇಲ್ಲ, ಚಾರ್ಜ್ ಇಲ್ಲ, ಟವರ್ ಇಲ್ಲ ಅಂತ ಹೇಳಿ ಹೋದ್ರು ತಿರ್ಗಾ. ಅದಕ್ಕೆ ನಾವು ಇವ್ರು ಯಾರು ಬಂದು ಎಲ್ಲ ಕಂಪ್ಲೇಂಟ್ ಮಾಡಿದ್ವಿ.
ಹೇಳಿ.
ಜಯಕುಮಾರಿ, ದೇವನಗರದಿಂದ ಬರ್ತಾ ಇದ್ದೀನಿ. ಅಕ್ಕಿಗೆ ತಿಂಗಳು ತಿಂಗಳು ಬಂದಾಗೆಲ್ಲ ಎಪ್ಪೆಟಿಕ್ ಇಸ್ಕೋತಾರೆ. ಎಪ್ಪೆಟಿಕ್ ಇಸ್ಕೊಬಿಟ್ಟು ಅಕ್ಕಿಗೆ ಇಲ್ಲ ಖಾಲಿ ಆಗೋತು, ಬರ್ತೀನಿ ಅಂತ ಅಷ್ಟು ಬೇಗ ತರ್ಸ್ಕೊಡ್ತೀನಿ, ಎರಡು ಎರಡು ದಿನ ಆಗುತ್ತೆ, ಮೂರು ದಿನ ಆಗುತ್ತೆ ಅಂತ ಹೇಳ್ತಾರೆ. ತಿಂಗ್ಳಿಗಾದ್ರೆ ಆರು ತಿಂಗಳಾದ್ರೂ ಆಗಲ್ಲ, ತಂದು ಕೊಡಲ್ಲ. ಎಷ್ಟೋ ತಿಂಗಳು ನಂಗೆ ಹಿಂಗೆ ಮಾಡವ್ರೆ. ಆದ್ರೂ ಇದೇ ಥರ ಮಾಡ್ತಾರೆ ಸರ್, ಇದೇ ಥರ ಮಾಡ್ತಾರೆ.
ಅಂದ್ರೆ ಪ್ರತಿ ತಿಂಗಳು ನಿಮ್ಗೆ ಇದೇ ತರ ಮಾಡ್ತಾ ಇದ್ದಾರಾ? ಇದೇ ತಿಂಗಳು ಮಾಡ್ತಾರೆ. ಎಷ್ಟು ತಿಂಗಳಿಂದ ಎಷ್ಟು ತಿಂಗಳಿಂದ ಆಗಿದೆಯಮ್ಮ ಈ ತರ?
ಬೆಳಗ್ಗೆ ಎರಡು ಮೂರು ತಿಂಗಳಿಂದ ಆಗದೆ. ಆದ್ರೆ ನಾನು ಯಾರ ಹತ್ರ ಹೇಳೋಕ್ಕಾಗಲ್ಲ.
ಫುಡ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಿದ್ರ? ಇಲಾಖೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಿಗೂ ಯಾರಿಗೂ ತಂದಿಲ್ಲ ನೀವು?
ಇಲ್ಲ, ಯಾರ ಹತ್ರ ಹೇಳಿ ಸರ್, ಯಾರು ತಂದಿಲ್ಲ. ಇವತ್ತು ಹೇಳ್ದೆ ಅದನ್ನು ಬೆಳಗಿಂದ ಬಂದೆ, ಹನ್ನೆರಡು ಗಂಟೆಲಿ ಬಂದೆ, ನಾಲ್ಕು ಗಂಟೆಗೆ ಬರ್ರಿ ಅಂತ ಹೇಳಿದ್ರು. ನಾಲ್ಕು ಗಂಟೆಗೆ ಬಂದಾಗ ಆರು ಗಂಟೆ ಹ್ಞೂ ಆರು ಗಂಟೆಗೆ ಬರ್ರಿ ಅಂತ ಹೇಳಿದ್ರು. ಈಗ ಆರು ಗಂಟೆಲಿ ಬಂದಾಗ ಏಳುವರೆಗೆ ಬರ್ರಿ ಅಂತ ಹೇಳಿದ್ರು. ಹಿಂಗೆ ಕಾಯ್ತಾ ಇದ್ರೆ ನಾವು ಹೆಣ್ ಗಂಡ ಮಕ್ಕಳು ಅವರೇ, ಹಿಂಗೆ ನನಗೆ ಹಿಂಗಿಲ್ಲೇ ಕಾಯ್ಕೊಂಡು ಕೂತ್ಕೊಂಡ್ರೆ ಅಕ್ಕಿಗೆ ಸಲುವಾಗಿ ನಮಗೆ ಏನು ಮರ್ಯಾದೆ ಮಾಡ್ತಾರೆ ಸರ್.
ಹೋದ್ ತಿಂಗಳು ಕೊಟ್ಟಿರ ಸರ್.
ಏನಾಗಿದೆ ಅದಕ್ಕೆ?
ಅಕ್ಕಿ ನೋಡಿಲ್ಲಿ ಮಾಡಕ್ ಬರ್ತಾ ಇಲ್ಲ ನಮಗೆ.
ಅಲ್ಲಲ್ಲ, ನಾನ್ ನಾನ್ ನೋಡೋದ್ ಬೇಡ.
ಮಣ್ಣು ಎಲ್ಲ ಬೆಳ್ತವೆ, ಎಲ್ಲ ಗುಡ್ಸಾಕಿರವ್ ಸ್ವಾಮಿ. ಅಂಗಡಿ ತಂದು ತಿಂತಾ ಇದೀವಿ ಅಕ್ಕಿನ ನಲವತ್ತು ರೂಪಾಯಿ ಕೆಜಿ ತಂದು.
ಬೆಳಗ್ಗೆ ಅಂದ್ರೆ ನಾಳೆ ಕಾಳಲ್ಲೇ.